ಎಲ್ಲ ಬರ್ತಾನೆ ಇಲ್ಲಿ. ಒಂದ್ ಮೈಕ್ ಕೊಡಿ, ಬನ್ನಿ ಸೆಂಟ್. Dhruva sarja ಅವರೇ, ಆನೆಗುಂದಿ ಉತ್ಸವಕ್ಕೆ ಒಂದ್ ಮೈಕ್ ಕೊಡಿ, ಬನ್ನಿ ಸೆಂಟ್. Dhruva sarja ಅವರೇ, ಆನೆಗುಂದಿ ಉತ್ಸವಕ್ಕೆ ಸ್ವಾಗತ, ಸುಸ್ವಾಗತ ನಿಮ್ಗೆ. ಇಷ್ಟು ಜನ ನಿಮ್ಗೋಸ್ಕರ ಕಾಯ್ತಾ ಇದ್ರು. ನೀವು ಯಾವಾಗ್ಲೂ ಹೇಳ್ತೀರಾ ಒಂದ್ ಮಾತು, ಜೈ ಆಂಜನೇಯ ಜೈ ಆಂಜನೇಯ ಅಂತ. ಇವತ್ತು ಆಂಜನೇಯನ ಹುಟ್ಟೂರಿಗೆ ಬಂದ್ಬಿಡ್ತೀರಾ, ಆನೆಗುಂದಿ ಉತ್ಸವಕ್ಕೆ ಬಂದೀರಾ, ಹೇಗ್ ಅನ್ನಿಸ್ತಾ ಇದೆ?
ಇಲ್ಲಿ ಬಂದಿರೋ ಎಲ್ಲ ಎಲ್ಲ ತಾಯಿಂದಿರಿಗೆ, ಗಂಗಾವತಿಯ ಸಮಸ್ತ ಜನತೆಗೆ ಹಾಗೂ ಎಸ್ಪೆಷಲಿ ನನ್ನ ವಿ ಐ ಪಿಸ್ಗೆ ನಿಮ್ಮ Dhruva sarjaನ ನಮಸ್ಕಾರ.